ನಿಟ್ಟುಸಿರು ಬಿಟ್ಟ ಉತ್ತರ ಕನ್ನಡಿಗರು. ಪಶ್ಚಿಮ ಘಟ್ಟಕ್ಕೆ ಜೀವ ನೀಡುವ ತೀರ್ಮಾನ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಕೇಂದ್ರ ತಾತ್ಕಾಲಿಕ ತಡೆ. ಉತ್ತರ ಕನ್ನಡ ಹೊನ್ನಾವರದ ಪಶ್ಚಿಮ ಘಟ್ಟ ಭಾರತದ ಶ್ವಾಸಕೋಶ ಎಂದು ಕರೆಯಲ್ಪಡುವ ಈ ಹಸಿರು ಪರ್ವತ ಶ್ರೇಣಿಗೆ ಇದೀಗ ದೊಡ್ಡ ಶ್ವಾಸ ಬಂದಂತಾಗಿದೆ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಗೆ ಕೇಂದ್ರ ಸರ್ಕಾರ ತಾತ್ಕಾಲಿಕ ತಡೆ ನೀಡಿದೆ. ವೀಕ್ಷಕರೇ, ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ ರು ವೆಚ್ಚದ ಈ ಮಹಾಯೋಜನೆ ಶರಾವತಿ ಲಯನ್ಸ್ ಟೈಲ್ಡ್ ಮಕಾಕ್ ವನ್ಯಜೀವಿ ಅಭಯಾರಣ್ಯ ವ್ಯಾಪ್ತಿಯಲ್ಲಿತ್ತು. ಯೋಜನೆ ಜಾರಿಯಾದರೆ ಐವತ್ತ ನಾಲ್ಕು ಹೆಕ್ಟೇರ್ ಅರಣ್ಯ ಪ್ರದೇಶವೇ ನಾಶವಾಗಿ ಹೋಗುತ್ತಿತ್ತು. ಹದಿನೈದು ಸಾವಿರಕ್ಕೂ ಹೆಚ್ಚು ಮರಗಳ ಮಾರಣ ಹೋಮವೇ ನಡೆದು ಹೋಗುತ್ತಿತ್ತು. ಸ್ಥಳೀಯ ನಾಗರಿಕರು ಹಾಗೂ ಪರಿಸರ ಹೋರಾಟಗಾರರು ಈ ಯೋಜನೆಗೆ ಆರಂಭದಿಂದಲೇ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದರು. ಭೂಕುಸಿತ, ಜೀವವೈವಿಧ್ಯ ಹಾನಿ ಹಾಗೂ ವನ್ಯಜೀವಿಗಳ ವಾಸಸ್ಥಳ ನಾಶದ ಭಯಗಳು ಅವರ ಆತಂಕದ ಮೂಲವಾಗಿದ್ದವು. ಈ ಎಲ್ಲ ವಿರೋಧದ ಹಿನ್ನೆಲೆಯಲ್ಲಿ ಕೇಂದ್ರ ಅರಣ್ಯ ಸಲಹಾ ಸಮಿತಿ ಅಂತಿಮವಾಗಿ ಈ ಯೋಜನೆಗೆ ಅನುಮೋದನೆ ನೀಡದೆ ತಡೆಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದು ಪಶ್ಚಿಮ ಘಟ್ಟ ಸಂರಕ್ಷಣೆಯ ದೃಷ್ಟಿಯಿಂದ ಮಹತ್ವದ ತೀರ್ಮಾನವೆಂದು ತಜ್ಞರು ಹೇಳಿದ್ದಾರೆ. ಪರಿಸರ ಹೋರಾಟಗಾರರು ಈ ನಿರ್ಧಾರವನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಇದು ಪಶ್ಚಿಮ ಘಟ್ಟದ ಉಸಿರನ್ನು ಉಳಿಸಿದ ಮಹತ್ವದ ದಿನ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಕರ್ನಾಟಕ ಪವರ್ ಕಾರ್ಪೊರೇಷನ್ ಮುಂದಿನ ಹಂತದಲ್ಲಿ ಪುನರ್ ಪರಿಶೀಲನೆಗೆ ಅರ್ಜಿ ಸಲ್ಲಿಸಬಹುದಾದರೂ, ಪ್ರಸ್ತುತ ಕೇಂದ್ರದ ಈ ಪರಿಸರ ಸ್ನೇಹಿ ತೀರ್ಮಾನಕ್ಕೆ ರಾಜ್ಯದಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿದೆ. ಒಟ್ಟಾರೆ ಪಶ್ಚಿಮ ಘಟ್ಟದ ಜೀವ ವೈವಿಧ್ಯ ಉಳಿಸಿಕೊಳ್ಳಲು ಇದೊಂದು ಮಹತ್ವದ ಹೆಜ್ಜೆಯಾಗಿದೆ. ಶರಾವತಿ ಕಣಿವೆಯ ಉಸಿರನ್ನು ಉಳಿಸಿದ ಈ ತೀರ್ಮಾನ ಮುಂದಿನ ಪೀಳಿಗೆಗೆ ಉಸಿರು, ನಾಳೆಯ ಭರವಸೆಯನ್ನು ನೀಡುತ್ತಿದೆ ಎಂದು ಹೇಳಬಹುದಾಗಿದೆ. Karavali Samachara news bureau.